ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ಸಿಂದ ಮಹಿಳೆಯರು ಎಲ್ಲರೂ ಇವತ್ತು ಬೀದಿಗಿಳಿದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ 2 ದಿವಸ ಹಿಂದೆ ನಾವು ನೋಡಿದ್ದೀವಿ, BJP ಸಾಮಾಜಿಕ ಜಾಲತಾಣದ ಹ್ಯಾಂಡಲು, ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿ ಇಂದಿರಾ ಗಾಂಧಿನ ಹಿಟ್ಲರ್ಗೆ ಹೋಲಿಸಿದ್ರು. ಈಗ ನಾವು ಎಲ್ಲರೂ ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕಾಗತ್ತೆ, ಜನರಿಗೆ ಕೇಳಬೇಕಾಗತ್ತೆ ಹಿಟ್ಲರ್ ಯಾರು ಅಂತ. ಹಿಟ್ಲರ್ ಏನು ಮಾಡಿದ್ರು? ಒಂದು ಧರ್ಮದವ್ರನ್ನ ಅವರು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅವರು ಟಾರ್ಗೆಟ್ ಮಾಡ್ಕೊಂಡು ಬಂದರು. ಆ ಮಾಧ್ಯಮ ಹೇಗೆ ಕಂಟ್ರೋಲ್ ಮಾಡಿದ್ರು, ಆಮೇಲೆ ಸಾವಿರಾರಲ್ಲ ಲಕ್ಷಾಂತರ ಜನರನ್ನ ಒಂದು ಧರ್ಮದವರು ಅಂದರೆ ಜೂಯಿಶ್ ಧರ್ಮದವ್ರನ್ನ ಅವರು ಸುಟ್ಟು ಹಾಕಿದ್ರು, ಕೊಂದರು. ಈಗ ನಾವು ಆಲೋಚನೆ ಮಾಡಬೇಕಾಗಿದೆ. 11 ವರ್ಷದಿಂದ BJP, ಈಗ 1.5 ವರ್ಷದಿಂದ BJP NDA ಸರ್ಕಾರ ಇದೆ. ನಮ್ಮ ಇಡೀ ಪ್ರಪಂಚದಲ್ಲಿ ನಾವು ಉಕ್ಕಿನ ಮಹಿಳೆ ಅಂತ ಹೆಸರು ತಗೊಂಡ ಒಬ್ಬ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆದಂಥ ದಿವಂಗತ ಇಂದಿರಾ ಗಾಂಧಿ ಅವರು. ನಾವು ನೋಡಿದೀವಿ, ಬಾಂಗ್ಲಾದೇಶ್ ವಿರುದ್ಧ ಆಗಿರಲಿ, ಪಾಕಿಸ್ತಾನ್ ವಿರುದ್ಧ ಆಗಿರಲಿ, ಎಷ್ಟು ಧೈರ್ಯದಿಂದ ಅವರು ಹೋರಾಟ ಮಾಡಿದ್ರು. ಮತ್ತೆ ಏನೇನಾಯಿತು ಅಂತ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಆಗ ಆಪೋಸಿಷನ್ ಲೀಡರ್ ಆದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವ್ರನ್ನ ದುರ್ಗಾದೇವಿ ಅಂತ ಕರೆದ್ರು. ಆಮೇಲೆ ಬೇರೆ ದೇಶಗಳಲ್ಲೂ ಸಹ ಆಗ US ಪ್ರಧಾನಮಂತ್ರಿ ಪ್ರೆಸಿಡೆಂಟು ಪ್ರತಿಯೊಬ್ಬ ದೇಶದ ಪ್ರೆಸಿಡೆಂಟ್ ಆಗಿರಲಿ, ಪ್ರೈಮ್ ಮಿನಿಸ್ಟರ್ ಆಗಿರಲಿ, ನಮ್ಮ ದೇಶದ ಬಗ್ಗೆ ಗೌರವ ಇತ್ತು, ಭಯ ಇತ್ತು. ಆದರೆ ಈಗ ನಾವು ನೋಡ್ತಾ ಇದ್ದೀವಿ, ನಮಗೆ ಮೊನ್ನೆ ಪೆಹಲ್ಗಾಮ್ ಆದಮೇಲೆ ಏನಾಯಿತು ಅಂತ ನಾವು ನೋಡಿದ್ವಿ. ಟ್ರಂಪ್ ಅವರು ಹೇಳಿದ್ದಾದ್ಮೇಲೆ ಈ ಯುದ್ಧ ಆಪರೇಷನ್ ಸಿಂಧೂರ್ ಸ್ಟಾಪ್ ಮಾಡಬೇಕಾಗಿರೋ ಪರಿಸ್ಥಿತಿ ಬಂತು. ಇಷ್ಟು ವರ್ಷ, 11 ವರ್ಷ ಇಡೀ ಪ್ರಪಂಚ ಸುತ್ತಿ ಎಲ್ರನ್ನೂ ತಬ್ಕೊಂಡು ಏನು ಪ್ರಯೋಜನ ಅಂತ ನಾನು ಕೇಳಕ್ಕೆ ಬಯಸ್ತೀನಿ. ಆಮೇಲೆ ನಮ್ಮ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರು ಒಬ್ಬ ಬಡವರಾಗಿರಲಿ, ಮಧ್ಯಮ ವರ್ಗದವರಾಗಿರಲಿ, ದೇಶದ ಪ್ರತಿಯೊಬ್ಬ ನಾಗರಿಕರು, ವಿಶೇಷವಾಗಿ ಪ್ರತಿಯೊಬ್ಬ ಧರ್ಮದವರು, ಜಾತಿಯವ್ರಿಗೆ ಅವ್ರಿಗೆ ಸಮಾನತೆ ಇರಬೇಕು ಅಂತ ಅವರು ಹೋರಾಟ ಮಾಡಿದವರು. ಆದರೆ BJP ಅವರು, ಮೋದಿ ಅವರು ಏನು ಮಾಡ್ತಿದ್ದಾರೆ ಅಂತ ನನಗಲ್ಲ, ನಿಮಗೆ ಗೊತ್ತಿದೆ. ಒಂದು ಕಮ್ಯುನಿಟಿ, ಒಂದು ಧರ್ಮದವ್ರನ್ನ ಹೇಗೆ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಆ ಧರ್ಮ ಹೆಸರು ತಗೊಂಡಿಲ್ಲ ಅಂದರೆ ಅವ್ರಿಗೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ. 24/7 ಅವರು ಎಲೆಕ್ಷನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ.
2.5 ವರ್ಷದಿಂದ ಮಣಿಪುರಲ್ಲಿ ಏನಾಗ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಆದರೆ ಒಂದು ಸತಿ ಆದರೂ ಅವರು ಅಲ್ಲಿ ಹೋಗಿ ಬಂದಿದ್ದಾರಾ? ಅಲ್ಲಿರುವಂಥ ಪರಿಸ್ಥಿತಿನ ಅವರು ಸಾಲ್ವ್ ಮಾಡಿದಾರಾ? ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ನಿರುದ್ಯೋಗ ಸಮಸ್ಯೆ ಅತಿ ಹೆಚ್ಚಾಗಿದೆ, GDP ಕುಸಿದೋಗಿದೆ. ಅದೇ ಅಲ್ಲ, ನಮ್ಮ ದೇಶದಲ್ಲಿರುವಂಥ ಸೋಷಲ್ ಫ್ಯಾಬ್ರಿಕ್ ಅಂತ ಏನಂತ ಹೇಳ್ತೀವಿ, ನಮ್ಮ ಸಂವಿಧಾನದಲ್ಲಿರೋದು ಪ್ರತಿಯೊಬ್ಬ ಜಾತಿ ಪ್ರತಿಯೊಬ್ಬ ಧರ್ಮದವರಿಗೆ ಸಮಾನತೆ ಇದೆ ಅಂತ ನಮ್ಮ ಸಂವಿಧಾನದಲ್ಲಿ ಬರೆದಿದೆ. ಸ್ವಾತಂತ್ರ್ಯ ಹೋರಾಟ ಇವರಾಗಿರ್ಲಿ, BJP ಅವರಾಗಿರ್ಲಿ, ಪ್ರಧಾನ್ ಮೋದಿಯವರಾಗಿರ್ಲಿ, ಯಾರೇ RSS ಆಗಿರಲಿ, ಅವರು ನಮ್ಮ ಸ್ವಾತಂತ್ರ್ಯ ಹೋರಾಟ ಆಗಿರಲಿ, ಅದು ಯಾವುದಕ್ಕೂ ಅವರ ಕೊಡುಗೆ ಇಲ್ಲ. ಒಬ್ಬ RSS ಮುಖಂಡ ಹೇಳ್ತಾರೆ ಸೋಷಲಿಸ್ಟ್ ಮತ್ತು ಸೆಕ್ಯುಲರ್ ಪದನ ತೆಗಿಬೇಕು ಅಂತ. ನಮ್ಮ ದೇಶದಲ್ಲಿ ಜುಡಿಷರಿ ಪರಿಸ್ಥಿತಿ ಏನಾಗಿದೆ ಅಂತ ನೋಡ್ತಾ ಇದ್ದೀವಿ, ಮಾಧ್ಯಮದ ಪರಿಸ್ಥಿತಿ ಏನಾಗಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈಗ ನಾವು ಎಲ್ಲೋ ಒಂದು ಕಡೆ it is a state of undeclared emergency in the past 11 years. ಹಾಗಾಗಿ ನಾವು ಜನರು, ಸಾಮಾನ್ಯ ನಮ್ಮ ಜನರಿಗೆ ಏನೇನು ಸಮಸ್ಯೆಗಳಾಗ್ತಾ ಇದೆ, ಬೆಲೆ ಏರಿಕೆ ತಾಂಡವ ಅತಿ ಹೆಚ್ಚಾಗಿದೆ. ನಾವು ಈಗ ಪ್ರತಿಯೊಬ್ಬರು ಅಷ್ಟೇ, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜನರ ಮುಂದೆ ಹೋಗಿ ನಾವು ಮಾತಾಡ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಮ್ಮ ದೇಶದ ಒಬ್ಬ ಉಕ್ಕಿನ ಮಹಿಳೆ, ನಮ್ಮ ನಿಜವಾಗ್ಲೂ ನಮಗೆ ಈ ನಮ್ಮ ದೇಶಕ್ಕೆ ಇಷ್ಟು ಪ್ರಗತಿ ಬಂದಿದೆ ಅಂದರೆ ನಮ್ಮ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳ ಕಾರಣ. ಈಗ ಈ ರೀತಿ ಅವರು ಹೇಳೋದು ಖಂಡನೀಯ. ಅವ್ರ ಬಗ್ಗೆ FIR ಸಹ ಆಗಿದೆ. ದೇಶದ ಪ್ರತಿಯೊಬ್ಬ ನಾಗರಿಕರು ಸಹ ನೋಡ್ತಾ ಇದ್ದಾರೆ, ಯಾರು ಹಿಟ್ಲರು, ಯಾರು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಿರೋದು, ಯಾರು ಜನಪರ ಕೆಲಸಗಳು ಮಾಡ್ತಿದ್ದಾರೆ ಅಂತ. ಖಂಡಿತ 100% ಈಗ ನೆಕ್ಸ್ಟ್ ಎಲೆಕ್ಷನಲ್ಲಿ ಆಮೇಲೆ ಸಂವಿಧಾನನೇ ತಿದ್ದುಪಡಿ ಮಾಡಬೇಕು ಅಂತ ಹೊರಟವರು, 400 ಪಾರ್ ಅಂತ ಹೇಳಿದವರು ನಾವೀಗ ನೋಡಿದ್ದೀವಿ. ಮುಂದೆ 100% ಅವರು ಕೆಳಗಡೆ ಇಳಿತಾರೆ.